ನಮೋ ಬ್ರಿಗೇಡ್ ಕುಮಟಾದ ವತಿಯಿಂದ ಚಿತ್ರಗಿಯ ರಾಮ ದೇವಸ್ಥಾನದಲ್ಲಿ ಅಯೋಧ್ಯೆಗೆ ಕರಸೇವಕರಾಗಿ ಹೋಗಿ ಹೋರಾಟದಲ್ಲಿ ಭಾಗವಹಿಸಿದ ಕುಮಟಾದ ಕರಸೇವಕರನ್ನು ಸನ್ಮಾನಿಸಲಾಯಿತು. ನಮೋ ಬ್ರಿಗೇಡ್ ಕುಮಟಾದ ವತಿಯಿಂದ ಚಿತ್ರಗಿಯ ರಾಮ ದೇವಸ್ಥಾನದಲ್ಲಿ ಅಯೋಧ್ಯೆಗೆ ಕರಸೇವಕರಾಗಿ ಹೋಗಿ ಹೋರಾಟದಲ್ಲಿ ಭಾಗವಹಿಸಿದ ಕುಮಟಾದ ಕರಸೇವಕರಾದ ಮಹಾದೇವ ಪಟಗಾರ ಕೊಡ್ಕಣಿ, ಅನಂತ ಶಾನಭಾಗ ಕೊಡ್ಕಣಿ, ನಾರಾಯಣಗೌಡ ತಲಗೇರಿ, ಮಹೇಶ್ ಗುನಗ ತಲಗೇರಿ ಇವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಕರಸೇವಕರಾದ ನಾರಾಯಣಗೌಡ ಅವರು ಅನುಭವಗಳನ್ನು ಹಂಚಿಕೊಂಡಿದ್ದು ಬಲು ರೋಚಕವಾಗಿತ್ತು. ಮೊದಲು ಕರ್ನಾಟಕ ಧ್ವಜ ಗುಂಬಜದ ಮೇಲೆ ಹಾರಾಡಿದ್ದು ಹಾಗೂ ಕರ್ನಾಟಕದವರೇ ಈಗ ಮೂರ್ತಿ ಕೆತ್ತುತ್ತಿರುವುದು ನಮ್ಮ ಕರ್ನಾಟಕದ ಸೌಭಾಗ್ಯ ಎಂದು ಹೇಳಿದರು. ಮಹೇಶ್ ಗುನಗ ಅವರು ನೋಡು ನೋಡುತ್ತಾ ಇದ್ದಂತೆ ವಿದ್ಯುತ್ ಕಂಬವನ್ನು ಏರಿದ ಕಾರ್ಯಕರ್ತನೊಬ್ಬ ವಿದ್ಯುತ್ ತಂತಿಯನ್ನು ತುಂಡರಿಸಿ ಆಗಬಹುದಾದ ದೊಡ್ಡ ಅನಾಹುತ ತಪ್ಪಿಸಿದಾಗಿ ನೆನಪಿಸಿಕೊಂಡರು. ಮನೆಯಲ್ಲಿ ಮೂರು ಜನ ಮಕ್ಕಳಿದ್ದು, ನೀ ಈ ಕರಸೇವೆಗೆ ಹೋಗಲು ಯಾವುದೇ ನಿರ್ಬಂಧವಿಲ್ಲ ಎಂದು ಆ ಸಮಯದಲ್ಲಿ ಮನೆಯವರು ಕಳಿಸಿಕೊಟ್ಟಿದ್ದನ್ನು ಅನಂತ ಶಾನಭಾಗ್ ಅವರು ನೆನಪಿಸಿಕೊಂಡರು. ಕರಸೇವಕರಾಗಿ ಹೋಗುವಾಗ ಹಲವಾರು ಸಹಾಯ ಮಾಡಿದ್ದು, ರೈಲ್ವೆಯಲ್ಲಿ ಅಲ್ಲಲ್ಲಿ ಆಹಾರವನ್ನು ನೀಡುತ್ತಾ ಹಿಂದೂಗಳು ನಮಗೆ ಸಹಾಯ ಮಾಡುತ್ತಿದ್ದರು ಎಂದು ಮಹಾದೇವ ಪಟಗಾರ್ ಅವರು ತಮ್ಮ ಅನುಭವವನ್ನು ಹಂಚಿಕೊಂಡರು. ಒಟ್ಟಿನಲ್ಲಿ ನಮ್ಮನ್ನು ಗುರುತಿಸುವವರೇ ಇಲ್ಲದ ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ತಂಡವು ಈ ಮೂಲಕ ನಮ್ಮನ್ನು ಗುರುತಿಸಿದ್ದು ತುಂಬ ಸಂತೋಷವಾಯಿತು. ಅಲ್ಲದೆ ನಮ್ಮ ಕಾಲದಲ್ಲಿಯೇ ರಾಮಮಂದಿರ ನಿರ್ಮಾಣ ಆಗುತ್ತಿರುವುದು ನಮ್ಮ ಸೌಭಾಗ್ಯ ಎಂದು ಕರಸೇವಕರು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ನಮೋ ಬ್ರಿಗೇಡ್ ಜಿಲ್ಲಾ ಸಂಚಾಲಕರಾದ ಅಣ್ಣಪ್ಪ ನಾಯ್ಕ್, ಕುಮಟಾ ತಾಲೂಕಾ ಸಂಚಾಲಕರಾದ ಸಂದೀಪ್ ಮಡಿವಾಳ್, ಸದಸ್ಯರಾದ ರವೀಶ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಲಕ್ಷ್ಮೀಕಾಂತ್ ಮುಕ್ರಿ, ಕರಸೇವಕ ಕುಟುಂಬದವರು ಹಾಜರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.